ಮೊದಲಿಗೆ ಇಂಡಸ್ಟ್ರಿಯಿಂದ ಅಥವಾ ಗೆಳೆಯರು ಯಾರೇ ಒಂದು ಹೊಸ ಕೆಲಸಕ್ಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಕೈಲಾದ ಸಾಥನ್ನು ಕೊಡ್ತೀರಿ. ಇವತ್ತು ಅಷ್ಟೇ, ಇವತ್ತು ಚೇತನ್ ಅವರು ಕಾಸ್ಟ್ಯೂಮ್ ಡಿಸೈನರ್ ಒಳ್ಳೆ ಹೆಸರು ಮಾಡಿರುವಂಥದ್ದು. ಸೊ ಅವರ ಒಂದು ಶಾಪನ್ನು ಇನಾಗ್ರೇಟ್ ಮಾಡುವಂಥದ್ದು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಚೇತನ್ದು ನಂದು ಪರಿಚಯ ನಮ್ಮ ಅಣ್ಣನಿಂದ. ಸೊ ನಮ್ಮ ಅಣ್ಣನ ಫ್ರೆಂಡು, ಆಮೇಲೆ ಆ, ನನ್ನ ಫ್ರೆಂಡಾಗಿ ನಾವು ಒಟ್ಟಿಗೆ ಇವಾಗ ಮಾರ್ಟಿನೇ ಆಗಲಿ ಕೆ ಡಿನೇ ಆಗಲಿ, ಸೊ ಎಲ್ಲ ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ವಿ. ನನಗೆ ಗೊತ್ತಿರೋ ಹಾಗೆ ಇದು ಇದ್ರ ಬಗ್ಗೆ ತುಂಬ ಹೋಮ್ವರ್ಕ್ ಮಾಡಿದ್ದಾರೆ. ಆಲ್ಸೋ ಇವ್ರಿಗೆ ತುಂಬ ನಾಲೆಡ್ಜ್ ಇದೆ. ಇದು ನನಗೇ ಸರಿಸುಮಾರು ಒಂದು ಒಂದು ವರ್ಷದಿಂದನೇ ಹೇಳ್ತಾ ಇದ್ರು ಹಿಂಗೆ ಓಪನ್ ಮಾಡಬೇಕು ಅಂತಿದ್ದೀವಿ ಅಂತ. ಬಟ್ ಅವ್ರ ಹೋಮ್ವರ್ಕ್ ಬಂದು ಒಂದು ಹನ್ನೆರಡು ವರ್ಷದ್ದು ಹೋಮ್ವರ್ಕ್ ಇದೆ. So he's into this. ಇವತ್ತು ಒಂದು ಶೋರೂಮ್ ಓಪನ್ ಮಾಡಿದ್ದಾರೆ, ಕಿಂಗ್ಸ್ ಆ್ಯಂಡ್ ಕ್ರೌನ್ಸ್ ಅಂತ. ಹ್ಮ್. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಆಲ್ಸೋ ಒಂದು ಹಾಬಿಯಾಗೂ ಇವರು ಇದನ್ನು ತೊಗೊಂಡಿದ್ದಾರೆ. ಎಲ್ಲ ಕಸ್ಟಮೈಸ್ಡ್ ಬಟ್ಟೆ. ಒಬ್ರು ಒಂದು ಕಸ್ಟಮೈಸ್ ಮಾಡಿಕೊಟ್ರೆ ಇನ್ನೊಬ್ರಿಗೆ ಅದನ್ನೇ ರಿಪೀಟ್ ಮಾಡಲ್ಲ. ಸೊ ಸಮಥಿಂಗ್ ಎಕ್ಸ್ಕ್ಲೂಸಿವ್ ಇದೆ. So all the very best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ, ಒಂದು ಸರಿ just step in and also ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಕಲೆಕ್ಷನ್ಸ್ ಅಂತ ಹೇಳೋದಕ್ಕೆ ಇಷ್ಟ.
ಕಾಸ್ಟ್ಯೂಮ್ ಅನ್ನೋ ವಿಚಾರ ಬಂದರೆ ನೀವು ತುಂಬ ಪರ್ಟಿಕ್ಯುಲರ್, ಅಂದರೆ ನೀವು ನೀವು ಬಟ್ಟೆ ಹಾಕಿದ್ಮೇಲೆ ಎಲ್ಲ ಟ್ರೆಂಡ್ ಆಗೋ ಅಷ್ಟು ಉದಾಹರಣೆಗಳಿದೆ. ಸೊ ಈಗ Martin ಮತ್ತು ಕೆಡಿನಲ್ಲೂ ಕೂಡ ಮಾಡ್ತಿರೋದ್ರಿಂದ ಅವರ ಕಾಸ್ಟ್ಯೂಮ್ ಬಗ್ಗೆ ಹೇಳೋದಾದ್ರೆ ಅವ್ರ ಡಿಸೈನ್ಸ್ ಆಗಲಿ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ?
ಇಲ್ಲ, ನಮ್ದು ಏನು ಆ ಥರ ಎಲ್ಲ ಇಲ್ಲ. ಡೈರೆಕ್ಟರ್ಸ್ ಇವಾಗ AP Arjun ಅವರು ಅದ್ದೂರಿಯಿಂದ ಸ್ಟಾರ್ಟ್ ಮಾಡಿದ್ರು, ಇವಾಗ ಕೆ ಡಿಯಲ್ಲಿ ನಮ್ಮ ಪ್ರೇಮಣ್ಣ ಮಾಡ್ತಾಯಿದ್ರು. ಸೊ ಇವ್ರು ಡೈರೆಕ್ಟರ್ಸು ಹೋಮ್ವರ್ಕ್ ಮಾಡಿಕೊಂಡು ಅವ್ರವ್ರ ಹೀರೋನ, ಅಂದರೆ ಅವ್ರವ್ರ ಫೀಲ್ ಮಾಡಿರೋ ಕ್ಯಾರೆಕ್ಟರ್ಸ್ನ ಯಾವ ಥರ ನೋಡಬೇಕು ಅನ್ಕೊಂತಾರೋ ಇವ್ರ ಹತ್ರ ಡಿಸ್ಕಸ್ ಮಾಡ್ಕೊತಾರೆ. ನಾವು ನೇತಾಕೋತೀವಿ ಅಷ್ಟೇ, ಅಂದರೆ ನಾವು ಹಾಕೊತೀವಿ ಅಷ್ಟೇ. So all credit goes to director and especially Chetan ಅವ್ರಿಗೆ. ಯಾಕೆಂದರೆ ನಮ್ಮ ನಮ್ಮ ಕಂಫರ್ಟಬಲ್ ಆಗಿ ಇವಾಗ ಡಾನ್ಸ್ ಮಾಡಬೇಕು, ಫೈಟ್ ಮಾಡಬೇಕು ಅಂದರೆ ಅದೇ ಫಿಟ್ ಸ್ಟ್ರೆಚಬಲ್ ಇರಬೇಕು. ಬಟ್ ಕ್ಯಾಮ್ರಾಗೆ ಅದು ಸ್ಟ್ರೆಚ್ ಪ್ಯಾಂಟ್ ಅಂತ ಗೊತ್ತಾಗಬಾರ್ದು. ಸೊ ಈ ಥರ ಎಲ್ಲ he's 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 too good.
Martin ಮತ್ತು KD ಕಾಸ್ಟ್ಯೂಮ್ಸ್ ಬಗ್ಗೆ ಹೇಳೋದು.
ಅದೇ Martin ಇವರೇ ಮಾಡಿದ್ದು, ಕೆ ಡಿನೂ ಇವರೇ ಮಾಡಿದ್ದು. Martin ತುಂಬಾ ಯೂನಿಕ್ ಆಗಿರುತ್ತೆ. ಅಂದರೆ ಹೇಳು ಒಂಚೂರು ಟೆಕ್ನಿಕಲಿ.
ಯಾರು ಯಾರು ಸರ್ ಯಾರು ನೋಡಿರಲ್ಲ. I mean ಆ ಅದಂತೂ ಗ್ಯಾರಂಟಿ.
ಹಾಂ,
ಅದಕ್ಕೆ ಡೈರೆಕ್ಟರ್ ಸರ್ ಇಂದ ಕಮ್ಯುನಿಕೇಷನಿಂದ ಪ್ಲಸ್ ಹೀರೋ ಸರ್ ಅವ್ರ ಸಪೋರ್ಟಿಂದ ಹೇಗೆ ಹೇಳ್ತೀವಲ್ಲ, ನಾವು ಮಾಡಿದ್ದು ಇನ್ನೊಬ್ಬರು ಸಪೋರ್ಟ್ ಮಾಡಿದ್ರೆ ಅದು ಮೇಲಕ್ಕೆ ಹೋಗೋದು. ಸೊ ಆ ವಿಚಾರದಲ್ಲಿ ಡೈರೆಕ್ಟರ್ ಸರ್ ಆಗಿರಲಿ ಹೀರೋ ಸರ್ ಆಗಿರಲಿ ಅದರಲ್ಲಿ ನೋ ಕಾಂಪ್ರಮೈಸ್. ಅಂದರೆ ಅವ್ರಿಗೆ ಪ್ರತಿ ಸಪೋರ್ಟ್ ನಮಗಿತ್ತು ಡೇ ಒನ್ನಿಂದ ಡೇ ಎಂಡ್ ತನಕನೂ. ಸೊ ಆ ಸಪೋರ್ಟ್ ಇದ್ರೇ ಏನೇ ಒಂದು ಮಾಡ್ಬೋದು. ನಾವು ಹೇಳ್ಬೋದು ಏನೇ ಕಾಲ ಏನೋ ನನ್ನ ಕಡೆಯಿಂದ ಕಾಂಟ್ರಿಬ್ಯೂಷನ್, ಬಟ್ ಇಬ್ಬರು support very important
K D ಬಂದು ಪ್ರಾಪರ್ ರೆಟ್ರೋ ಫೀಲ್ ಇರುತ್ತೆ, ಅಂದರೆ ಅಥೆಂಟಿಕ್ ರೆಟ್ರೋ ಫೀಲ್ ಇರುತ್ತೆ. ಸೊ ಇದು Martin KD ತುಂಬಾ ಡಿಫ್ರೆನ್ಸ್, ಬೇರೆ ಬೇರೆ ಜಾನ್ರ.
Correct.
ಹಾಕೊಳ್ಳಿ.
Chetan, all the best Chetan.
Thank you, thank you sir,
ಎಲ್ಲಿಗ all the best ಚೇತನ್ಗೆ.
thank you,
ಅಂದರೆ ಚೇತನ್ ಪರಿಚಯ ಬಂದು ನನಗೆ ಮಾರ್ಟಿನಿಂದನೇ. ಇದಕ್ಕಿಂತ ಮುಂಚೆ ಚೇತನ್ ತುಂಬ ಎಲ್ಲ ಕಡೆ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಅನ್ನೋ ಥರದ್ದು ಒಂದು ಗೊತ್ತಿತ್ತು. Martin ಅಂತ ಬಂದಾಗ ಮಾರ್ಟಿನ್ಗೆ ಬ ಹೊಸದಾಗಿ, ಯಾಕೆಂತಂದರೆ ಇದರ ಹಿಂದೆ ವರ್ಕ್ ಮಾಡಿರಲಿಲ್ಲ ನಾನು. ಮಾರ್ಟಿನ್ಗೆ ಅಂತ ಬಂದಾಗ ಒಂದಷ್ಟು ನನಗೆ, ಯಾಕೆಂತಂದರೆ ಯುನಿಕ್ ಕಾಸ್ಟ್ಯೂಮ್ಗಳು ಬೇಕಾಗಿತ್ತು ಈ ಸಿನಿಮಾಗೆ. ಹಾಗಾಗಿ ಒಂದಷ್ಟು ಇದನ್ನು ಕೊಟ್ಟಾಗ ಒಂದು ಟೂ ಡೇಸ್ಗೆ ಒಂದು ಹತ್ತು ಕಾಸ್ಟ್ಯೂಮ್ನ ಮಾಡ್ಕೊಂಡು ತೊಗೊಂಬಂದರು. ಅಂದರೆ ಚೇತನನ್ನು ನಂಬ್ಕೊಂಡು ನಾಳೆ ಏನೋ ನಾಳಿದ್ದು ಯಾವುದೋ ಒಂದು ಏನೋ ಸಾಂಗ್ ಇದೆ, ಯಾವುದೋ ಸೀನ್ ಇದೆ ಅಂತಂತ ಅಂದ್ಕೊಂಡ್ರೆ ಧೈರ್ಯವಾಗಿ ಅದನ್ನು ಇಟ್ಕೋಬೋದು. ಯಾಕೆ ಅಂತಂತಂದರೆ ಒಂದು ನೈಟಲ್ಲಿ ಏನು ಬೇಕಂದ್ರೂ ಮಾಡಿಕೊಡೋ ಅಂಥ ಒಬ್ಬ ಕಾಸ್ಟ್ಯೂಮ್ ಡಿಸೈನರ್ ಅಂತ ಹೇಳ್ಬೋದು. ಆಲ್ the very best ಚೇತನ್ಗೆ. ಯಾಕೆ ಅಂತಂದರೆ ಪ್ರತಿಯೊಬ್ರಿಗೂ ಒಂದು ಸ್ಟೆಪ್ ಆದಮೇಲೆ ಇನ್ನೊಂದು ಸ್ಟೆಪ್, ಇನ್ನೊಂದು ಸ್ಟೆಪ್ ಆದಮೇಲೆ ಇನ್ನೊಂದು ಹತ್ತು ಸ್ಟೆಪ್, ಈ ಥರದ್ದು ಒಂದು ಡ್ರೀಮ್ಗಳೆಲ್ಲರಿಗೂ ಇದ್ದೇ ಇರುತ್ತೆ. ಅದೇ ರೀತಿ ಒಬ್ಬ ಕಾಸ್ಟ್ಯೂಮ್ ಡಿಸೈನರ್ ಅಂತ ಬಂದಾಗ ಅದನ್ನು ಎಕ್ಸ್ಟೆಂಡ್ ಮಾಡಬೇಕು ಅನ್ನೋದು ಒಂದು ಒಂದು ಡ್ರೀಮ್ ಇದ್ದೇ ಇರುತ್ತೆ. ಆ ಇದರಲ್ಲಿ ಕಿಂಗ್ಸ್ ಆ್ಯಂಡ್ ಕ್ರೌನ್ಸ್ ಓಪನ್ ಆಗಿದೆ. ಅಂದರೆ ಸಿನಿಮಾನ ಬಿಟ್ಟು ಇನ್ನೂ ಒಂದಷ್ಟು ಜನಕ್ಕೆ ತಮ್ಮ ಸೇವೆನ ಮುಂದುವರಿಸಬೇಕು ಅನ್ನೋ ಆಸೆಯಲ್ಲಿ ಈ ಇದನ್ನು ಓಪನ್ ಮಾಡಿದ್ದಾರೆ. All the very best Chetan.
thank you sir,
ನಿಮ್ಮ ಕಿಂಗ್ಸ್ ಆ್ಯಂಡ್ ಕ್ರೌನ್ಸ್ಗೆ ಒಂದು ಅದ್ಭುತವಾದಂಥ ಒಂದು ಗೆಲುವು ಸಿಗಲಿ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತೀನಿ. Good luck.
thank you sir.
Sir, ಇನ್ನು ಕೊನೆಯದಾಗಿ Martin ರಿಲೀಸ್ ಡೇಟ್ ಬಗ್ಗೆ ಒಂದಷ್ಟು ಆ, ಪ್ರಶ್ನೆಗಳು ಬರ್ತವೆ.
Thank you so
ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ Martin ವರ್ಸಸ್ ಪುಷ್ಪ ಪುಷ್ಪ ಟು ಅನ್ನೋ ಥರ, ಅಂದರೆ ಆ ದಿನಕ್ಕೆ ಬರ್ತಾರೆ ಅನ್ನೋ ಥರ ಸುದ್ದಿ ಇದೆ.
ಬ್ರೋ, ನಿಮ್ಮ ಮೈಕುಗಳನ್ನೆಲ್ಲ ಹಂಗೆ ಒಂಚೂರು ಎಡಕ್ಕೆ ಇಟ್ಕೊಂಬಿಡಿ. ಡೈರೆಕ್ಟರ್ ಅವರೇ ಡೈರೆಕ್ಟರ್ ಅವರೇ ಅವರೇ ಹೇಳಿ.
ಯಾಕ್ರೋ ಯಾವಾಗಲೂ ನಮ್ಮನ್ನ ಕೇಳಿ ಕೇಳಿ ನಮ್ಮ ಮುಜುಗರ ಇನ್ನು ಅಲ್ಲ ಅಲ್ಲ ವಿಚಾರ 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 ಏನಂದ ವಿಚಾರ ಏನಂತಂದ್ರೆ Martin ಸಿನಿಮಾ ಆಲ್ಮೋಸ್ಟ್ ಎಲ್ಲ ಕ ಪೂರ್ತಿಯಾಗಿ ಶೂಟಿಂಗ್ ಮುಗ್ದೋಗಿದೆ, ಮತ್ತೆ ರೀ ರೆಕಾರ್ಡಿಂಗ್ ನಡೀತಾ ಇದೆ, ಸಿ ಜಿ ವರ್ಕ್ಸ್ ನಡೀತಾ ಇದೆ.
ಅಲ್ಲ, ಈಗ ಕೇಳಿ ಕೇಳಿದ್ರೆ ಅಭಿಮಾನಿಗಳ ಕುತೂಹಲಕ್ಕೆ ನೀವು ಉತ್ತರ ಕೊಡ್ಬೇಕು, ನಾವು ಕೇಳ್ಬೇಕು ಅಷ್ಟೇ ಅಲ್ವಾ?
ಈ ಸಿನಿಮಾ ಲೇಟ್ ಆಗ್ತಾ ಇದೆ ಅಂತಂತಂದ್ರೆ ಅದಕ್ಕೆ ಸಿ ಜಿ ವರ್ಕ್ಸ್ದು ತುಂಬ ಕೆಲಸಗಳು ನಮ್ಮಲ್ಲಿ ಸ ಹತ್ತತ್ರ ಒಂದು ಮುಕ್ಕಾಲು ಎರಡು ಗಂಟೆ ಟೈಮ್ ಸಿ ಜಿ ವರ್ಕ್ಸ್ ಇದೆ. ಅದು ಬರ್ದೇನೆ ನಮಗೆ ಗೊತ್ತಾಗಲ್ಲ ಯಾವ ಡೇಟ್ಸು ಏನು ಅಂತ ಅನ್ನೋದು. ಅದನ್ನೆಲ್ಲ ನೋಡಿಕೊಂಡು ಅತಿ ಶೀಘ್ರದಲ್ಲಿ ಈ ಮಂತಲ್ಲಿ, ಯಾಕೆಂತಂದ್ರೆ ಈಗ ನಾವು ತಿರ್ಗೇನೋ ಅನೌನ್ಸ್ ಮಾಡ್ತೀವಿ, ತಿರ್ಗೇನೋ ಆ ಸಿ ಜಿ ವರ್ಕ್ಸ್ ಎಲ್ಲ ಪರ್ಫೆಕ್ಷನ್ ಆಗಿ ಬರಬೇಕಲ್ಲ ನಮಗೆ. ಆ ಒಂದು ಉದ್ದೇಶದಿಂದ ಪ್ರೊಡ್ಯೂಸರು ನಾವು ಎಲ್ಲ ಕೂತು ಡಿಸೈಡ್ ಮಾಡಿ ಒಂದು ಡೇಟನ್ನು ಖಂಡಿತವಾಗ್ಲೂ ಆದಷ್ಟು ಬೇಗ ತಿಳಿಸ್ತೀವಿ. ಯಾಕೆಂತಂದರೆ ಜನಗಳಿಗೋಸ್ಕರನೇ ಸಿನಿಮಾ ಮಾಡಿರೋದು, ಬಂದೇ ಬರ್ತೀವಿ, ಒಂದಿನ ತೋರಿಸಿ ತೋರಿಸ್ತೀವಿ. ಅದು ಈ ವರ್ಷದಲ್ಲೇ ಇರುತ್ತೆ. Thank you so much.
Thank you so much.